ಅಭಯರಕ್ಷಾ ಸಂರಕ್ಷಣಸ್ಯ ಕಾಲವೃತ್ಯಾನಾಂ ಸರ್ವವ್ಯಾಧಿ ನಿವಾರಣ ಅಭಯಾಂಗ ಪರಾಬ್ರಹ್ಮಣೇ ನಮಃ.
ಹೋಗ್ರಿ ಆ ಕಡೆ ಸಾಕು.
ನಿವಾರಣ ಅಭಯಾಂಗ ಪರಾಬ್ರಹ್ಮಣೇ ನಮಃ. ಅಭಯಾಂಗ ಪರ ಆಯ್ತಣ್ಣ? ನೋಡ್ರ, ಅಭಯ ರಕ್ಷಾ ಸಂರಕ್ಷಣ ಪ್ರೋಕ್ಷಣೆ ಕೃತ್ವಾ ಅಭಯಾಂಗ ಪರಾಬ್ರಹ್ಮಣೇ ನಮಃ.
ಹೋಗ್ರಿ. ಬಿಡ್ರಿ ಅದು.
ಅಭಯ ರಮಾನುಗ್ರಹ ಸರ್ವದಾ. ನೋಡೋಣ.
ಗುರುಗಳೇ ನಮಸ್ತೆ.
ನಮಸ್ತೆ.
ಇವತ್ತು ವಿಶೇಷವಾಗಿ ಒಂದು ಪೂಜೆ ಮತ್ತು ವಿಶೇಷವಾಗಿ ಒಂದು ಕಾರ್ಯಕ್ರಮ ನಡೀತಾ ಇದೆ, ಏನು ಹೇಳ್ತೀರಾ?
ಸರ್ವೇ ಜನಾನೋ ಸುಖಿನೋ ಭವಂತು. ಭಕ್ತಾದಿಗಳು ನೀವು ಎಲ್ಲ ಚೆನ್ನಾಗಿದ್ದರೆ ಭಗವಂತನ ಸೇವೆ ಮಾಡೋಕೆ ನನಗೆ ಆಗಲ್ಲ. ಆದ್ದರಿಂದ ಸುಮಾರು ನಾನು ಇಲ್ಲಿಗೆ ಬಂದಾಗಲೇ 35 ವರ್ಷ 45 ವರ್ಷ ಆ ಭಗವಂತನ ಸನ್ನಿಧಿಯಲ್ಲಿ ಸೇವೆ ಮಾಡ್ತಾ ಇದ್ದೀನಿ. ವಿಶೇಷ ಪೂಜೆ ಅಂತಂದರೆ ನಮ್ಮ ಈ ದೇವಸ್ಥಾನದಲ್ಲಿ ನವಮಿ, ಶ್ರೀರಾಮನವಮಿ ಹಾಗೂ ಹನುಮ ಜಯಂತಿ ವಿಶೇಷವಾಗಿ ನಮ್ಮ ಭಕ್ತಾದಿಗಳಿಂದ ನಡೀತಾ ಇದೆ, ಭಕ್ತಾದಿಗಳಿಂದ ನಡೀತಾ ಇದೆ. ಆದ್ದರಿಂದ ಪ್ರತಿನಿತ್ಯವೂ ನಮ್ಗೆ ಅಭಿಷೇಕ ಉಂಟು. ಒಬ್ಬರೆಲ್ಲ ಒಬ್ಬರು ಅಭಿಷೇಕ ಕೊಡ್ತಾ ಇದ್ದಾರೆ. ವಿಶೇಷ ಪೂಜೆಯನ್ನು ನಾನು ಭಗವಂತನ ಸೇವೆಯನ್ನು ನಾನು ಮಾಡ್ತಾ ಇದ್ದೀನಿ. ಅದೊಂದು ನಮ್ಮ ಶ್ರೀನಿವಾಸ್ ಅವರು ಈ ಧಾರ್ಮಿಕ ಅಂದರೆ ಈ ದೇವಸ್ಥಾನಗಳು ಎಲ್ಲಿ ಪ್ರಾಚೀನ ಯುಗದಲ್ಲಿ ಯಾವುದು ಮಾಡಿತ್ತಂತ ಭೇಟಿ ಕೊಟ್ಟು ಅಲ್ಲಿ ಅರ್ಚಕರಿಗೆ ಅಷ್ಟೇ ಒಂದು ಮನೋಭಾವದಿಂದ ಮಾತನಾಡಿಸಿ ಅವರ ಒಂದು ಕ್ಷೇತ್ರವನ್ನು ಯಾವ ಥರ ಆಯಿತು ಏನು ಇವನ್ ನನ್ನನ್ನು ನೀವು ಪ್ರಶ್ನೆ ಮಾಡಿದ್ರೆ ಅದೇ ಥರ ಪ್ರಶ್ನೆ ಮಾಡಿ ವಿಶೇಷ ಮಾಡ್ತಾಯಿದ್ರೆ ಭಗವಂತ ಆಯಿತು ಆರೋಗ್ಯ ಕೊಡಲಿ, ಆ ಕುಟುಂಬದವ್ರು ಚೆನ್ನಾಗಿರಲಿ, ಸೇವೆ ಮಾಡೋದು ನಾನು ನಿಲ್ಲಿಸಬಾರ್ದು. ಜೊತೆಗೆ ನಿಮಗೆ ಅವ್ರು ಸಹಾಯ ಮಾಡ್ತಕ್ಕಂಥ ನಿಮ್ಮೆಲ್ಲರಿಗೂ ಸಹ ಆರೋಗ್ಯ ಕೊಟ್ಟರೆ ನೀವೆಲ್ಲ ಮಾಡ್ಬೋದು. ಮಹಾತಾಯಿದ್ದೀರ. ಇನ್ನೊಂದೇನೆಂದರೆ ಹೆಣ್ಮಕ್ಳು ಭಾಳ ದಿವಸ ನಮಗೆ ಈ ಒಂದು ಸೇವೆಯನ್ನು ಮಾಡೋದಕ್ಕೆ ಅನುಕೂಲ ಮಾಡ್ತಾಯಿದ್ರು. ಮಂಗಳವಾರ ಮಂಗಳವಾರ ದೀಪವನ್ನು ಹಚ್ತಾ ಇದ್ದಾರೆ, ವಿಶೇಷ ಮಾಡ್ತಾ ಬಿಡಿ. ಆದ್ದರಿಂದ ನಾನು ನಿನ್ನ ಹೆಚ್ಚಿಗೆ ಮಾತಾಡೋದಕ್ಕೆ ನಮ್ಗೆ ಅವಕಾಶ ಕೊಟ್ಟಿರ್ತಕ್ಕಂಥ ನಿಮ್ಗೆ ಆ ಭಗವಂತ ನಾನು ನಿಂತು ಮಾತಾಡೋದಕ್ಕೆ ನನಗೆ ಅವಕಾಶ ಕೊಡ್ತಾನೆ, ಆರೋಗ್ಯ ಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರ ಧನ್ಯವಾದ. ಇದನ್ನು ಸಾರೋತ್ತರವಾಗಿ ನೀವು ಯಾವತ್ತಾದ್ರೂ ಬಂದು ಪ್ರಸಾರ ಮಾಡಿದ್ರೆ ನಿಮ್ಗೆ ಅನುಕೂಲ ಆಗುತ್ತೆ, ನನಗೂ ಅನುಕೂಲ ಆಗುತ್ತೆ. ಭಗವಂತ ಸೇವೆ ಮಾಡ್ತೀನಿ ನಾನು ಅಷ್ಟೇ, ಇನ್ನು ನಾನು ಹೆಚ್ಚಿಗೆ ಮಾಡೋಕ್ಕಾಗಲ್ಲ.
ತಮ್ಮ ಪರಿಚಯ ಮಾಡ್ಕೊಂಬಿಡಿ ಗುರುಗಳೇ.
ನಾನು ಕಡಬಗೆರೆ ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಬಂದು 38 ವರ್ಷ ಆಯಿತು. ಚಿಕ್ಕ ವಯಸ್ಸಲ್ಲಿ ಚಿಕ್ಕ ದೇವಸ್ಥಾನದಲ್ಲಿ ಬಂದವ ನಾನು.
ಅರ್ಥ ಆಯ್ತಾ ಸ್ವಾಮಿ? ಅಂದರೆ ಧಾರ್ಮಿಕ ದತ್ತಿ ಇದರಲ್ಲಿ ಹಿಂದೂ ದೇವಾಲಯಗಳ ಧಾರ್ಮಿಕ ದತ್ತಿ ಇಲಾಖೆ ಇದರಲ್ಲಿ ನಾನು ಉಪಾಧ್ಯಕ್ಷನ, ಸಂಘದ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ. ನನಗೆ ವಾರಕ್ಕೆ ಅಥವಾ 2 15 ದಿವಸಕ್ಕೆ ಒಂದೊಂದು ಸಾರಿ ಒಂದೊಂದು ದೇವಸ್ಥಾನಕ್ಕೆ ಭೇಟಿ ಕೊಡೋದಕ್ಕೆ ಅವಕಾಶ ಕೊಟ್ಟಿದ್ದೀನಿ. ಅಲ್ಲಿರ್ತಕ್ಕಂಥ ಏನು ಅಲ್ಲಿ ಅರ್ಚಕರಿಗೆ ಏನು ತೊಂದರೆ ಆಗಿದೆ ಅವೆಲ್ಲ ಈಗ ನಾವು ಅದು ಹೇಳಿ ಬರ್ತಾಯಿದ್ದೆ. ಯಾರಿಗೂ ತೊಂದರೆ ನಾನು ಕೊಟ್ಟಿಲ್ಲ, ಅರ್ಚಕರಿಗೆ ಕೊಡಲೂಬಾರ್ದು. ಯಾಕೆಂದರೆ ಬಡ ದೇವಸ್ಥಾನದಲ್ಲಿದ್ದೀವಿ ನಾವೆಲ್ಲ, ಸಿ ಗ್ರೇಡ್ ದೇವಸ್ಥಾನ ನಮ್ಮದೆಲ್ಲ. ಹಳ್ಳಿನಲ್ಲಿ ಏನಂದ್ರೆ ಏನೂ ಇಲ್ಲ, ಅಂಥ ದೇವಸ್ಥಾನ ದುಡಿತಾ ಇದ್ದಾರೆ. ಅದನ್ನ ಒಂದು ನೀವು ಪ್ರಸಾರ ಮಾಡಿಬಿಟ್ರೆ, ಯಾಕೆಂದರೆ ಸಿ ಗ್ರೇಡ್ ದೇವಸ್ಥಾನ ಭಾಳ ಅನಾನುಕೂಲ ಆಗ್ಬಿಟ್ಟಿದೆ ಅರ್ಚಕರು. ಈಗೇನೋ ನಮಗೆ ಸರ್ಕಾರದಲ್ಲಿ ಸ್ವಲ್ಪ ಸ್ವಲ್ಪ ಹಣವನ್ನು ಕೊಡ್ತಾ ಇದ್ದಾರೆ. ಅದನ್ನು ನಿಷ್ಠೆಯಿಂದ ಮಾಡ್ತಕ್ಕಂಥ ಅರ್ಚಕರ ಮನೋಭಾವ ಎಷ್ಟೇ ಕೊಡಲಿ. 16 ರೂಪಾಯಿ ಸಂಬಳದಿಂದ ನಾನು ಮಾಡ್ಕೊಂಬಂದವನು ದೇವಸ್ಥಾನ ಕಡಪಗೆರೆ.
ಮತ್ತು ಶ್ರೀವಾರ್ಯ ಸಾರ್ಗೆ ಕಿವಿ ಮಾತು ಏನು ಹೇಳ್ತೀರಾ?
ಅವ
ಶ್ರೀವಾರ್ಯ ಸರ್ ಅವ್ರಿಗೆ ಕಿವಿ ಮಾತು ಏನು, ಯಾವ ರೀತಿ ನೀವು ನಡ್ಕೋಬೇಕು ಅಂತ ಏನು ಹೇಳ್ತೀರಾ?
ನಾನು ಅದನ್ನು ನಮ್ಮ ಶ್ರೀನಿವಾಸ ಅವ್ರಿಗೆ ಹೇಳ್ತಾ ಇದ್ದೆ, ಅದನ್ನೇ ಕಿವಿ ಮಾತಂದಿದ್ದು ನಾನು. ಅದೇ ಕರ್ಣಕುಂಡಲ ಪ್ರಾಣ ಸ್ವರೂಪಿಣಿ ಕರ್ಣಕುಂಡದಲ್ಲಿ ಅವ್ರಿಗೆ ಹೇಳ್ತಾ ಇರಬೇಕು ಪ್ರಶ್ನೆ. ನೋಡಿ ಸ್ವಾಮಿ, ಇಷ್ಟೇ ನಮ್ಮ ಶ್ರೀನಿವಾಸ ಅವರು. ದಯವಿಟ್ಟು ಎಲ್ಲ ದೇವಸ್ಥಾನ ಭೇಟಿ ಕೊಡಿ. ಎಲ್ಲ ದೇವಸ್ಥಾನ ಯಾವ್ಯಾವ ಥರ ಇದೆ, ಎಲ್ಲಿ ಅನಾನುಕೂಲ ಆಗ್ತಾ ಇದೆ, ಅದರ ಎತ್ತಿಡಿಯುವಂಥ ಶಕ್ತಿ ನಿಮಗೆ ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಗುರುಗಳೇ, ಈಗ ನಮ್ದೊಂದು ಸಣ್ಣ ಸಣ್ಣ ಮನವಿ.
ಹೇಳಿ ಹೇಳಿ. ಹಾಂ,
ಈಗ ಇಡೀ ರಾಜ್ಯದಲ್ಲಿ ಪ್ರತಿಯೊಂದು ಜಿಲ್ಲೆ, ಗ್ರಾಮಾಂತರ, ತಾಲೂಕು, ಹೋಬಳಿ ಮಟ್ಟದಲ್ಲೂ ಎಲ್ಲ ದೇವಸ್ಥಾನಗಳು ಸರ್ವೆ ಮಾಡಿ ಈಗ ABC ಇದೆ, ಡಿ ಗ್ರೇಡಲ್ಲಿರೋ ಅಂಥ ಅರ್ಚಕರುಗಳಿಗೆ ಬಡ ದೇವಸ್ಥಾನಗಳು ಅಲ್ಲಿ ವಾರಕ್ಕೊಂದ್ಸಲಿ, ತಿಂಗಳಿಗೊಂದ್ಸಲಿ ಪೂಜೆ ಆಗಂಥದ್ದು ಇದೆ.
ಹೌದು, ಮಾಡಿದ್ದೀರಿ. ಹೌದು, ಹಾಂ ಹಾಂ.
ಈಗ ಆ ಮಕ್ಕಳುಗಳಿಗೆ ಎಜುಕೇಷನ್ನೇ ಇಲ್ಲ ಅರ್ಚಕರಿಗೆ, ಯಾಕಂದರೆ ಅಲ್ಲಿ ಏನೂ ಸವಲತ್ತುಗಳು ಸಿಗ್ತಾ ಇಲ್ಲ. ದಯಮಾಡಿ ಈಗ ಶ್ರೀವಾಸ್ತವ್ರು ಇದ್ದಾರೆ, ಈಗ ತಾವಿದ್ದೀರಿ, ದಯಮಾಡಿ ಈಗ ಇರೋಂಥದ್ಕಿಂತ ಇಲ್ಲದೇ ಇರೋಂಥದ್ದಕ್ಕೆ ಸ್ವಲ್ಪ ತಾವು ಕೈ ಜೋಡಿಸಿ ಆ ಬಡ ಮಕ್ಕಳುಗಳಿಗೆ, ಬಡ ಅರ್ಚಕರುಗಳಿಗೆ ಸರ್ಕಾರದ ಸಹಾಯ ಮಾಡಿಸೋ ಅಂತ ಒಂದು ಪ್ರಯತ್ನ ತಾವು.
ಈಗ ನೋಡಿ, ನಾನು 65 ದಿವಸ ಒಂದು ಕ್ಯಾಂಪನ್ನು ಮಾಡಿ ಭಾಳ ಪ್ರತಿಯೊಬ್ಬ ಅರ್ಚಕನನ್ನು ಕರೆಸಿ ಊಟ ಉಪಚಾರ ಪಾಠ ಪ್ರವಚನ ಮಾಡಿದೆ.
ನಮಸ್ತೆ ಬ್ರದರ್.
ಗುರುವಾರ ಪೌರ್ಣಮಿ ಇದೆ, ಜನಕ್ಕೆ ಏನ್ ತೋರಿಸ್ತೀವಿ?
ಈಗ ವಿಶೇಷವಾಗಿ ಗುರು ಪೂರ್ಣಿಮೆ ಪ್ರಯುಕ್ತ ಅದರಲ್ಲೂ ಆಷಾಢ ಮಾಸದಲ್ಲಿ ವಿಶೇಷವಾಗಿ ಬಂದಿದೆ. ಮತ್ತೆ ನಮ್ಮ ಅಘೋರಿಗಳ ಒಂದು ಬೇರೆ ಬೇರೆ ಕಡೆಯಿಂದ ಬರೋ ಅಂಥ ಅಘೋರಿಗಳು ಇರ್ಬೋದು, ಇವರೆಲ್ಲ ಒಂದು ನಮ್ಮ ಕರ್ನಾಟಕ ರಾಜ್ಯ ಪ್ರಪ್ರಥಮ ಮಹಿಳಾ ಅಘೋರಿ ಅವರ ಮುಖಾಂತರ ಒಂದು ಈ ಮಾಟ ಮಂತ್ರ, ವಾಮಾಚಾರಗಳು, ಆರೋಗ್ಯ ಸಮಸ್ಯೆ, ಇವು ಎಲ್ಲದಕ್ಕೂ ಒಂದು ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದನ್ನ ನಾಡಿನ ಜನತೆಗೆ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಉಚಿತವಾಗಿ ನಡೆಸೋಂಥ ಕಾರ್ಯಕ್ರಮ ಲಾಸ್ಟ್ ಟೈಮು ಮಾಡಿದ್ವಿ. ಅದರಲ್ಲಿ ಕೆಲವರು ಸ್ಪಂದಿಸಿದ್ದಾರೆ, ಕೆಲವರು ಸ್ಪಂದಿಸಿಲ್ಲ. ಕೆಲವರು ಡಿಸ್ಪ್ಲೇ ಮೇಲೆ ನಾವು ನಂಬರ್ ಕೊಡೋವಂಥ ಕೆಲಸನ ಮಾಡ್ತೀವಿ. ಇದು ವಿಶೇಷ ಏನಂದರೆ ಆಷಾಢ ಮಾಸದಲ್ಲಿ ಗುರುಪೂರ್ಣಿಮೆ ಪ್ರಯುಕ್ತ 10 ವರ್ಷಗಳ ನಂತರ ನಡೀತಾ ಇರೋಂಥ ಒಂದು ದಿವ್ಯ ಕಾರ್ಯಕ್ರಮ. ಈ ಕಾರ್ಯಕ್ರಮನ ಒಂದು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಎಲ್ಲರಿಗೂ ಒಂದು ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಸರ್, ಏನು ಎಲ್ಲಿ ಯಾವ ಜಾಗ ಏನಾದರೂ ಒಂದು ವಿಶೇಷ?
ಇದು ವಿಶೇಷವಾಗಿ ಲಾಸ್ಟ್ ಟೈಮ್ ಕೇರಳ ಭಾಗದಲ್ಲೇ ಮಾಡಿದ್ವಿ, ಅದೇ ಜಾಗದಲ್ಲೇ ಲೊಕೇಶನ್ ಚೇಂಜ್ ಇದೆ ಅಷ್ಟೇ. ಅದನ್ನು ಒಂದು ಮಾಹಿತಿ ಕೊಡೋ ಮುಖಾಂತರ ತಿಳಿಸೋ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂತೀವಿ ನಾವು.
ಮತ್ತು ಎಷ್ಟು ಜನ ಸೇರ್ಬೋದು ಸರ್ ಮುಂದಿನ?
ಈಗ ಲಾಸ್ಟ್ ಟೈಮ್ ಹೆಚ್ಚು ಕಮ್ಮಿ ಒಂದು 5,000 ಜನದ ಮೇಲೆ ಸೇರಿತ್ತು. ಅದರಲ್ಲಿ 3 ಜನ ಮಾತ್ರ ಅಘೋರಿ ಸೇರಿದ್ರು. ಈ ಸಲ ಒಟ್ಟು 21 ಜನ ಅಘೋರಿ ಸೇರ್ತಾ ಇದ್ದಾರೆ. ಏನು 21 ಜನ ಏನು ವಿಶೇಷತೆ ಅಂದರೆ, ಈ ಆಷಾಢ ಮಾಸದಲ್ಲಿ 10 ವರ್ಷಕ್ಕೊಂದ್ಸಲಿ ನಡೆಯುವಂಥ ಮಹಾಯಾಗ. ಮಹಾಯಾಗ ಅಂದರೆ ಅಘೋರಿಗಳ ಯಾಗ ಇದು ಬರ್ತದೆ. ಇದರಲ್ಲಿ ವಿಶೇಷವಾಗಿ ಸಕಲ ದೋಷ ನಿವಾರಣೆಗೆ ಒಂದು ಸಂಕಲ್ಪ ಇರ್ತದೆ, ಅದು ಉಚಿತವಾಗಿ. ಇದನ್ನು ನಾವು ಅಡ್ರೆಸ್ ಮುಖಾಂತರ ತಿಳಿಸಿ ಇಲ್ಲ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀವಿ. ಇದನ್ನು ಉಪಯೋಗಿಸ್ಕೊಬೇಕು ಅಂತ ನಮ್ಮ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಮನವಿ.
ಸರ್, ಕಾಂಟ್ಯಾಕ್ಟ್ ನಂಬರ್ ಏನಾದರೂ ಹೇಳ್ತೀರಾ?
ನಮ್ಮ ಕಾಂಟ್ಯಾಕ್ಟ್ ನಂಬರು 6366613869, Srinivas N ಅಂತ ಬರ್ತದೆ. ಈ ನಂಬರು ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ನಿಮ್ಮ ಕಷ್ಟ ಏನಿದೆ, ಇಲ್ಲ ನೀವು ಅಲ್ಲಿ ಜಾಗಕ್ಕೆ ಬರೋ ಅಂಥ ವ್ಯವಸ್ಥೆ ಯಾವ ಥರ ಇದೆ ಅಂತ ಕೇಳೋ ಮಾಹಿತಿನೂ ಇರ್ಬೋದು, ಇಲ್ಲ ನೇರವಾಗಿ ಫೋನ್ ಮುಖಾಂತರ ತಿಳ್ಕೊಳ್ಳೋ ಅಂಥ ಒಂದು ವ್ಯವಸ್ಥೆನೂ ಮಾಡೋ ಅಂಥ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಮತ್ತು ಎಷ್ಟು ಜನಕ್ಕೆ ಈ ಊಟದ ವ್ಯವಸ್ಥೆ ಇರ್ಬೋದು, ಮತ್ತೊಂದು ಅದು ಯಾವ ರೀತಿ ಸರ್?
ಈಗ ನಮ್ಮ ಯಾಕಂದರೆ 21 ಜನ ಅಘೋರಿಗಳು ಸೇರೋ ಇದರಿಂದ ಹೆಚ್ಚು ಮ್ಯಾಕ್ಸಿಮಮ್ 10,000 ಜನ ಲೆಕ್ಕಾಚಾರದಲ್ಲಿ ನಾವು ಇಟ್ಕೊಂಡು, ಯಾಕಂದರೆ ಈಗ ಅವ್ರ ಜೊತೆ ಬರೋ ಅಂಥವ್ರು ಒಂದು 100 ಜನ ಇರ್ಬೋದು. ಆ ಲೆಕ್ಕಾಚಾರಕ್ಕೆ ಹೋಗಿ ಇನ್ನು ಬರೋ ಅಂಥ ಭಕ್ತಾದಿಗಳು, ಆಮೇಲೆ ಕೇರಳ ಭಾಗದಲ್ಲಿ ಇರೋ ಅಂಥವ್ರಿಗೂ ಅವ್ರಿಗೂ ದೇವಸ್ಥಾನ ಅರ್ಚಕರುಗಳಿಗೆ ತುಂಬ ಹೃದಯ ಧನ್ಯವಾದ. ಏನಕ್ಕೆ ಅಂದರೆ ಲಾಸ್ಟ್ ಟೈಮ್ ನಮಗೆ ಪೂರ್ಣ ಸಹಕಾರ ಕೊಟ್ಟು ಇರೋಕ್ಕೆ ವ್ಯವಸ್ಥೆ ಎಲ್ಲ ಮಾಡಿಕೊಟ್ಟಿದ್ರು. ಪಾಪ ಬರೋ ಗಂಟ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅವ್ರಿಗೂ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ತುಂಬ ಹೃದಯದ ಧನ್ಯವಾದ ತಿಳಿಸ್ತಾ, ಮತ್ತೆ ಈ ಕಾರ್ಯಕ್ರಮಕ್ಕೂ ತಮ್ಮ ಸಹಾಯ ಇರಬೇಕು ಅಂತ ಒಂದು ಮನವಿ.